ನಾವು ಎಷ್ಟೇ ತೂಗಿ ಅಳ್ದು ಲೆಕ್ಕ ಹಾಕಿ ಅಡ್ಗೆ ಮಾಡಿದ್ರು ನೋಡ್ರಿ, ಮಾಡಿದ ಅಡ್ಗ್ಯಾಗ ಈ ಪಲ್ಯರ ಇಲ್ಲ ಸಾಂಬಾರರ ಏನಾರ ಉಳ್ಕೊಂಡು ಬಿಡ್ತದ್ರಿ. ಅದಕ್ಕೆ ಇವತ್ತು ನೋಡ್ರಿ ಈ ಉಳ್ದಿದ್ದ ಪಲ್ಯದಾಗ ಸ್ಪೈಸಿ ಸ್ಪೈಸಿ ಪರೋಟ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ. ಈ ಪರೋಟ ಮಾಡ್ಲಕ್ಕ ನಾ ಇಲ್ಲಿ ಮೊದಲ 2 ಬಟ್ಟಲು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಬೇಕಾದ್ರೆ ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಇದ್ರಾಗ ಸೇರಿಸ್ಬೋದು ರೀ. ಮತ್ತೀಗ ಒಂದು ಬಟ್ಟಲ್ನ ಏನು ಮಾಡೀನಿ ರೀ, ಇಲ್ಲಿ ಆಲೂಗಡ್ಡೆ ಪಲ್ಯ ಸೇರಿಸ್ಲತ್ತೀನಿ ರೀ. ಇದೇ ಪಲ್ಯ ಬೇಕಂತೇನಿಲ್ಲ ರೀ, ಪಲ್ಯ ಯಾವುದಾದ್ರೂ ಇದ್ರೂ ನಡೀತದೆ ರೀ. ಮತ್ತು ಏನಾರ ಸಾಂಬಾರು ಇತ್ತಂದ್ರೆ, ಗಟ್ಟಿ ಸಾಂಬಾರು ಇತ್ತಂದ್ರೆ ಹಾಕೋಬೋದು, ನಡೀತದೆ ನೋಡ್ರಿ. ಮತ್ತು ಈಗ ಇದ್ರಾಗ ಉಪ್ಪು ಸೇರ್ಸೀನಿ ರೀ, ಸ್ವಲ್ಪ ಉಪ್ಪು ಹಾಕೊಂಡಿನಿ ರೀ. ಯಾಕಂದ್ರೆ ಈ ಪಲ್ಯದಾಗ ನೋಡ್ರಿ ಆಲ್ರೆಡಿ ಎಲ್ಲ ಮಸಾಲಗಳು ಇರ್ತಾವ್ರಿ, ಹೀಗಾಗಿ ಸ್ವಲ್ಪ ಕಮ್ಮಿನೇ ಹಾಕೋಬೇಕಾಗ್ತದೆ ರೀ. ಮತ್ತೀಗ ನೋಡ್ರಿ ಟೇಸ್ಟ್ ಸಲ್ಯಾಕ ಮತ್ತು ಅಂದ್ರೆ ಫ್ಲೇವರ್ ಸಲ್ಯಾಕ ನಾ ಏನು ಮಾಡ್ತೀನಿ ರೀ, ಸ್ವಲ್ಪ ಇಲ್ಲಿ ಅಜ್ವಾನ್ ರೀ ಅಂದ್ರೆ ಓಮ್ ಕಾಳು ಏನು ಮಾಡ್ತೀನಿ ರೀ, ಹಿಂಗೆ ತಿಕ್ಕಿ ಸೇರಿಸ್ಲತ್ತೀನಿ ರೀ. ಮತ್ತು ಟೇಸ್ಟು ಚಲೋ ಬರ್ತದೆ ರೀ, ಮತ್ತು ಡೈಜೆಷನ್ಗೂ ಭಾಳ ಅನುಕೂಲ ಆಗ್ತದೆ ರೀ. ಹಾಗೆ ಸ್ವಲ್ಪ ಪುಡಿ ಖಾರನೂ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಇಲ್ಲಿ ಹಸಿ ಮೆಣಸಿನ್ಕಾಯಿನೂ ಸಣ್ಣ ಹೋಳು ಹಾಕೋಬೋದು, ಇಲ್ಲ ಅದ್ರದ್ದು ಪೇಸ್ಟ್ ಹಾಕೊಂಡ್ರೂ ನಡೀತದೆ ರೀ. ಮತ್ತೀಗ ಯಾವುದೇ ಪಲ್ಯ ಅಂದ್ರೆ ಅದ್ರಾಗ ಹೋಳುಗಳು ಇರ್ತಾವಲ್ರಿ, ಅವಕ್ಕೆಲ್ಲ ಚಲೋ ಮೆತ್ತಗೆ ಮಾಡ್ಕೊಂಡಿನಿ ನೋಡ್ರಿ. ಮತ್ತು ಈಗ 1 ಚಮಚ ತುಪ್ಪ ಸೇರಿಸ್ಲತ್ತೀನಿ ರೀ, ಇಲ್ಲಾಂದ್ರೆ ನೀವು ಎಣ್ಣೆನೂ ಸೇರಿಸ್ಬೋದು ರೀ, ನಡೀತದೆ. ಇದರಿಂದ ಚಲೋ ಮೆತ್ತಗಾಗ್ತಾವ್ರಿ ಪರೋಟ. ಮತ್ತೀಗ ನಾದ್ಕೋತಾ ಹೋಗ್ತೀನಂತ್ರಿ. ನೀರೇನು ನಾ ಇಲ್ಲಿ ಹಾಕಿಲ್ಲ ನೋಡ್ರಿ. ಆ ಪಲ್ಯದಾಗ ಎಷ್ಟು ಹಿಟ್ಟು ಹಿಡಿಸ್ತದ್ರಿ ಅಷ್ಟೇ ಹಾಕೊಂಡಿನ. ಅಂದ್ರೆ ಏನ್ರಿ ಚಲೋ ಟೇಸ್ಟ್ ಬರ್ತಾವ್ರಿ ಹಿಂಗೆ ಮಾಡೋದ್ರಲಿಂದ. ಇಲ್ಲ ನೀವು ಜಾಸ್ತಿ ಮಾಡ್ಕೋತೀರಂದ್ರೆ ಸ್ವಲ್ಪ ಮಸಾಲೆಗಳು ಜಾಸ್ತಿ ಸೇರಿಸ್ಕೋರಿ. ಈಗ ನೋಡ್ರಿ ಹಿಟ್ಟು ನಾದಿ ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಒಂದು 5ರಿಂದ 10 ನಿಮಿಷ ಬಿಟ್ಟು ಬಿಡ್ತೀನಂತ್ರಿ. ಮತ್ತೀಗ 10 ನಿಮಿಷ ಆದಮೇಲೆ ಚಲೋ ನೆಂದಿದ್ರಿ ನಮ್ಮ ಹಿಟ್ಟಿಲ್ಲಿ. ಮತ್ತೊಂದು ಸ್ವಲ್ಪ ತುಪ್ಪರ ಎಣ್ಣೀರ ಹಚ್ಚಿ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ನಾದ್ಕೋತೀನಂತ್ರಿ. ನೋಡ್ರಿ ಎಷ್ಟು ಸಾಫ್ಟಾಗಿ ಆಗ್ಯದಂತ. ಮತ್ತೀಗ ಉಳ್ಳಿಗಳು ಮಾಡಿ ಇಟ್ಕೋತೀನಂತ್ರಿ. ಈಗ ನಾರ್ಮಲ್ ಚಪಾತಿಗೆಲ್ಲ ಎಷ್ಟು ತೊಗೋತೇವಲ್ರಿ ಅದೇ ಸೈಜ್ನಾಗ ನಾ ಇಲ್ಲಿ ಉಳ್ಳಿಗಳು ಮಾಡಿ ಇಟ್ಕೊಲತ್ತೀನಿ ನೋಡ್ರಿ. ಈಗ ಒಂದು ಉಳ್ಳಿ ತೊಗೋತೀನಿ ರೀ, ಮತ್ತು ಒಣ ಗೋಧಿ ಹಿಟ್ಟಿನಾಗ ಎದ್ಲತ್ತೀನಿ ರೀ. ಮತ್ತೀಗ ಲಾಟಿಸ್ಕೊತ ಹೋಗ್ತೀನಂತ್ರಿ. ಭಾಳ ದೊಡ್ಡದನ್ನ ಲಾಟ್ಸೋದೇನು ಬ್ಯಾಡ್ರಿ, ಒಂದು ಮೀಡಿಯಮ್ ಸೈಜ್ ಚಪಾತಿ ಇಲ್ಲಿ ಮಾಡ್ಕೋಬೇಕಾಗ್ತದ. ಹಿಂಗೆ ಮಾಡ್ಕೊಂಡಾದ್ಮೇಲೆ ಇದ್ರ ಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಇಲ್ಲ ನಿಮಗೆ ಬೆಣ್ಣೆ ಹಚ್ಚೋದಂದ್ರೆ ಬೆಣ್ಣೆನೂ ಹಚ್ಚಿರಿ, ಇಲ್ಲ ತುಪ್ಪನೂ ಹಚ್ಬೋದು ರೀ, ಇನ್ನು ಮಸ್ತ್ ಟೇಸ್ಟ್ ಬರ್ತಾವ್ರಿ. ಹಾಗೆ ನೋಡಿರಿ ಈ ಒಣ ಹಿಟ್ಟು ಸ್ವಲ್ಪ ಉದುರ್ಸ್ಕೊತೀನಂತ್ರಿ. ನಾ ಇಲ್ಲಿ ಸ್ಕ್ವೇರ್ ಶೇಪ್ನಾಗ ಪರೋಟ ಮಾಡ್ಕೊಲತ್ತೀನಿ ರೀ. ನಿಮಗೆ ಹೆಂಗೆ ಇಷ್ಟ ಅದನ್ನು ಹಂಗೆ ಮಾಡ್ಕೊರಿ. ಅದಕ್ಕೆ ನಾ ಈ ಥರ ಫೋಲ್ಡ್ ಮಾಡ್ಲತ್ತೀನಿ ರೀ. ನೀವು ಟ್ರಯಾಂಗಲ್ ಮಾಡ್ಕೋರಿ ನಡೀತದ, ಇಲ್ಲ ರೌಂಡ್ ಶೇಪ್ನಾಗ ಮಾಡ್ಕೋರಿ ನಡೀತದ ರೀ. ಯಾಕಂದ್ರೆ ಟೇಸ್ಟರ ಸೇಮೇ ಬರ್ತದೆ ರೀ ಯಾವ ಶೇಪ್ನಾಗ ಮಾಡ್ಕೊಂಡ್ರು.
ಈಗ ನೋಡ್ರಿ, ಇದ್ರ ಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಸ್ವಲ್ಪ ಕರಿ ಎಳ್ಳು ಹಚ್ಲತ್ತೀನಿ ರೀ. ಇಲ್ಲ ಬಿಳಿ ಎಳ್ಳನ್ನು ಹಚ್ಕೋರಿ ನಡೀತದ, ಇಲ್ಲ ಹಾಗೆ ಮಾಡ್ಕೊಂಡ್ರು ನಡೀತದ್ರಿ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಡ್ತೀನಂತ್ರಿ. ಅಂದ್ರೆ ಏನ್ರಿ ಟೇಸ್ಟ್ನು ಭಾರಿ ಬರ್ತದ್ರಿ, ಮತ್ತು ತಿನ್ನೋ ಟೈಮ್ನಾಗ ಮಸ್ತ್ ಚಲೋ ಟೇಸ್ಟ್ ಬರ್ತದ್ರಿ ಹಿಂಗೆ ಹಚ್ಚೋದ್ರಲಿಂದ. ಮತ್ತು ಇದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ತೀನಂತ್ರಿ. ಸ್ವಲ್ಪ ಹೀಗೆಲ್ಲ ಪ್ರೆಸ್ ಮಾಡಿಕೊಂಡು ಈಗೇನ್ರಿ ಲಾಟ್ಸೋದೆ ನೋಡ್ರಿ. ನಾ ಇಲ್ಲಿ ಸ್ಕ್ವೇರ್ ಶೇಪ್ನಾಗ ಮಾಡತ್ತೀನಲ್ರಿ, ಹಾಗಾಗಿ ಹಿಂಗೆ ಲಾಟಿಸ್ಕೊಳತ್ತೀನಿ. ನೋಡ್ಲಕ್ಕ ಚಲೋ ಅನ್ನಿಸ್ತದಂತ ಈ ಶೇಪ್ನಾಗ ಮಾಡ್ಕೊಳತ್ತೀನಿ ಅಷ್ಟೇ ರೀ. ನೋಡ್ರಿ, ಲಾಟ್ಸೋದು ಆಗ್ಯದ್ರಿ ಆಲ್ಮೋಸ್ಟ್ ಇಲ್ಲಿ. ಈಗ ನೋಡ್ರಿ, ಆ ಕಡೆ ನಮ್ಮದು ಹಂಚನು ಮಸ್ತ ಬಿಸಿ ಆಗ್ಯದ್ರಿ. ಈ ಪರೋಟ ತೊಗೊಂಡು ಹೋಗಿ ಈಗ ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ತೀನಂತ್ರಿ. ಮತ್ತು ಮೀಡಿಯಮ್ ಉರಿದಾಗ ಬೇಯಿಸ್ತೀನಂತ್ರಿ ನಾ ಈಗ. ಈಗ ಇದಕ್ಕೆ ಪಲ್ಟಾಸ್ಕೊತೀನಿ ನೋಡ್ರಿ. ಎಷ್ಟು ಮಸ್ತಕ್ಕೆ ನೋಡ್ಲಕ್ಕ ಎಷ್ಟು ಚಲೋ ಕಾಣತ್ತದ ನೋಡ್ರಿ. ಕಲರ್ನು ಎಷ್ಟು ಚಲೋ ಬಂದದ ನಿಮಗೆ ಕಾಣಿಸ್ಲತ್ತಿರ್ಬೇಕು. ಈಗ ಇದ್ರ ಮೇಲೆ ಮತ್ತೆ ಸ್ವಲ್ಪ ಎಣ್ಣೆ ಒರೆಸ್ತೀನಂತ್ರಿ. ನೀವು ತುಪ್ಪ ಇಲ್ಲ ಬೆಣ್ಣೆ ಹಚ್ಚಿರಂತೂ ಇನ್ನೂ ಮಸ್ತ್ ಟೇಸ್ಟ್ ಬರ್ತದ್ರಿ. ಈಗ ಎರಡು ಮಗ್ಗಲ್ನು ಹಾಗೆ ರೀ ನಾವು ಎಣ್ಣೆ ತುಪ್ಪ ಇಲ್ಲ ಬೆಣ್ಣೆ ಹಚ್ಚಿ ನಾವಿಲ್ಲಿ ಬೇಯಿಸ್ಕೋಬೇಕಾಗ್ತದೆ ನೋಡ್ರಿ. ಮಸ್ತ್ ಮೆತ್ತಗಾಗ್ತಾವ್ರಿ ಪರೋಟ ಹಿಂಗೆ ಮಾಡೋದ್ರಲಿಂದ. ನೋಡ್ರಿ, ಕಲರ್ನು ಪರ್ಫೆಕ್ಟಾಗಿ ಬಂದದ್ರಿ. ನಮ್ಮ ಪರೋಟ ಇಲ್ಲಿ ರೆಡಿ ನೋಡ್ರಿ. ಇಲ್ಲ ನಿಮಗೆ ತಂದೂರಿ ಫ್ಲೇವರ್ ಬೇಕಾಗ್ಯದಂದ್ರೆ ಹಂಚಿನ ಮೇಲೆ ಏನು ಮಾಡ್ಬೇಕ್ರಿ, ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೋಬೇಕ್ರಿ ಪರೋಟಾಗ. ನಾವೆಲ್ಲ ಲಾಟ್ಸಿರ್ತೇವಲ್ಲ, ಆ ಪರೋಟಾಗ ಬೇಯಿಸ್ಕೊಂಡು ಏನು ಮಾಡಬೇಕು, ಇದ್ರ ಮೇಲೆ ನಾವೀಗ ಫ್ಲಿಪ್ ಮಾಡ್ಕೋತಾ ಮಾಡ್ಕೋತಾ ನಾವು ಇದಕ್ಕೆ ಬೇಯಿಸ್ಬೇಕಾಗ್ತದ್ರಿ. ಅಂದ್ರೇನು ಹಂಚಿನ ಮೇಲೆ ಮಾಡಿದ್ಕಿಂತನೂ ಟೇಸ್ಟು ಭಾಳ ಮಸ್ತ ಬರ್ತದ್ರಿ ಇದ್ರ ಮೇಲೆ. ನೋಡ್ರಿ, ಎರಡು ಮಗ್ಗಲು ಹಿಂಗೆ ಹೊಳಸ್ಕೊತಾ ಹೊಳಸ್ಕೊತಾ ಬೇಯಿಸಿದ್ರೆ ಆಯ್ತು ನೋಡ್ರಿ. ನಮ್ಮದು ಉಳ್ದಿದ್ದ ಪಲ್ಯದ ಪರೋಟ ಇಲ್ಲಿ ರೆಡಿ ರೀ. ಮತ್ತು ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ.